ಪ್ಲೇನೋ ಟೆಕ್ಸಸ್ ಅಲ್ಲಿ ಅಮೆರಿಕಾದಲ್ಲಿದೆ. ಬನ್ನಿ, ಈ ಒಂದು ದೇವಸ್ಥಾನದ ಭಟ್ರಾದ ವಾದಿರಾಜ್ ಭಟ್ ಅವ್ರನ್ನ ಪರಿಚಯ ಮಾಡ್ಕೊಳ್ತಾ ಹೋಗ್ತೀನಿ. ನಮಸ್ತೆ, ನ್ಯೂಸ್ 26 ಚಾನಲ್ಗೆ ಸ್ವಾಗತ.
ನಮಸ್ತೆ. ಇದು ಸ್ವಾಮಿಗಳ ಆಜ್ಞೆ ಆಗಿದೆ, ತ್ರಿಕಾಲ ಪೂಜೆ ಅಂತ, 3 ಹೊತ್ತು ಪೂಜೆ, ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ಸಾಯಂಕಾಲ. ಮೇಯ್ನಾಗಿ ಮಕ್ಕಳಿಗೆ ಬೇಕಾದಂಥ ಎಲ್ಲ ಸ್ವಾಮಿಗಳದ್ದು ಈ ಸಂಸ್ಥೆ ಸ್ಥಾಪನೆ ಮಾಡಿದ್ದೆ ಮುಂದಿನ ಪೀಳಿಗೆಗೆ ಏನಾದರೂ ಕೊಡಬೇಕೆನ್ನೋದು ಅದೇ ಮೂಲ ಉದ್ದೇಶ.
ಸೊ ಅವ್ರಿಗೆ ಓಕೆ,
ಅದು ಕಲ್ಯಾಣೋತ್ಸವವನ್ನು ಇದು temple ವಾರ್ಷಿಕೋತ್ಸವ ಅಂಗವಾಗಿ ಇಲ್ಲಿ ಶಾಸ್ತ್ರೋಕ್ತವಾಗಿ ಕಲಶಾಭಿಷೇಕ ಇದೆಲ್ಲ ಆಗುತ್ತೆ, ಹೋಮ ಎಲ್ಲ ಆಗುತ್ತೆ.
ನಂದನಂದನ ನೀನು ಶ್ರೀಕೃಷ್ಣ.
ಉಡುಪಿಯ ಸಂಪ್ರದಾಯ, ಉಡುಪಿ ಕೃಷ್ಣ ಮಠದಲ್ಲಿ ಯಾವ ರೀತಿಯ ಸಾಂಪ್ರದಾಯ ಪೂಜೆ ಅದೇ ರೀತಿ ಇಲ್ಲಿಯೂ ನಡೆಯುತ್ತೆ.
ಪೂಜೆ ಪುನಸ್ಕಾರ ನಡೆಯುತ್ತೆ, ಅದೇ ರೀತಿಲಿ ನಡೆಯುತ್ತೆ. ಇಲ್ಲಿ ನಿತ್ಯ ಅನ್ನದಾನ ನಡೆಯುತ್ತಾ?
ನಿತ್ಯ ಅನ್ನದಾನ ಇರುತ್ತೆ. ಗುರುವಾರ ಸ್ಪೆಷಲ್ ಆಗಿ ಹೆಚ್ಚು ಕಡಿಮೆ ಒಂದು 200 ಜನ ಆಗ್ತಾರೆ ಸಾಯಂಕಾಲ.
ನಮಸ್ಕಾರ, ನಾನು ಸುನೀತಾ ಶ್ರೀನಿವಾಸ್, ನ್ಯೂಸ್ 26 ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಶ್ರೀಕೃಷ್ಣ ಮಠದಲ್ಲಿದ್ದೀನಿ. ಇದು ಪ್ಲೇನೋ ಟೆಕ್ಸಸ್ ಅಲ್ಲಿ ಅಮೆರಿಕಾದಲ್ಲಿದೆ. ಬನ್ನಿ, ಈ ಒಂದು ದೇವಸ್ಥಾನದ ಭಟ್ರಾದ ವಾದಿರಾಜ್ ಭಟ್ ಅವ್ರನ್ನ ಪರಿಚಯ ಮಾಡ್ಕೊಳ್ತಾ ಹೋಗ್ತೀನಿ. ಬನ್ನಿ, ಅವ್ರನ್ನ ಸ್ವಾಗತ ಮಾಡೋಣ. ನಮಸ್ತೆ, ನ್ಯೂಸ್ 26 ಚಾನಲ್ಗೆ ಸ್ವಾಗತ.
ನಮಸ್ತೆ, ಧನ್ಯವಾದಗಳು.
ಹೇಗಿದ್ದೀರಾ?
ಚೆನ್ನಾಗಿದ್ದೇವೆ.
ಈ
ನಿಮಗೂ ಮಠಕ್ಕೆ ಸ್ವಾಗತ.
Thank you sir. ಇದು ಈ ಮಠ ಯಾವಾಗ ಶುರು ಆಯಿತು?
ಇದು 2019ರಲ್ಲಿ ಇಲ್ಲಿಂದ ಸ್ಟಾರ್ಟ್ ಆಯಿತು. ಜನವರಿಯಲ್ಲಿ ಪ್ರತಿಷ್ಠಾಪನೆ ಆಗಿತ್ತು. ಇದು ಉಡುಪಿ ಶ್ರೀ ಪುತ್ತಿಗೆ ಮಠದ ಶ್ರೀ ಪರಮಪೂಜ್ಯ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥರ ಒಂದು ಆಶೀರ್ವಾದದೊಂದಿಗೆ ಈ ಸಂಸ್ಥೆ ಆರಂಭ ಆಗಿ ನಡೀತಾ ಇದೆ.
ಇದು ಯಾರು ಸ್ಥಾಪನೆ ಮಾಡಿದ್ದು?
ಉಡುಪಿ ಮಠದ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಅವರೇ ಬಂದು ಇಲ್ಲಿ ಸ್ಥಾಪನೆ ಮಾಡಿದ್ದು.
ಅವರೇ ಬಂದು ಸ್ಥಾಪನೆ.
ಇದು
ಇಲ್ಲಿ ಇದೊಂದೇನಾ ಅಥವಾ ಬೇರೆ ಬ್ರಾಂಚಸ್ ಏನಾದ್ರು ಇದೆಯಾ?
ಟೆಕ್ಸಸ್ಸಲ್ಲಿ 3 ಕಡೆ ಬ್ರಾಂಚ್ ಇದೆ. ಒಂದು ಹ್ಯೂಸ್ಟನ್, ಡಾಲಸ್ ಮತ್ತು ಆಸ್ಟಿನಲ್ಲಿ.
ಓಕೆ, ನೀವು ಎಲ್ಲಿಯವರು ಮೂಲತಃ?
ನಾನು ಮೂಲತಃ ಉಡುಪಿ.
ಎಷ್ಟು ವರ್ಷ ಆಯ್ತು ಇಲ್ಲಿಗೆ ಬಂದು?
USAಗೆ ಬಂದು 20 ವರ್ಷ ಆಗ್ತಾ ಬಂತು. ಇದು ಸ್ವಾಮಿಗಳ ಒಂದು ಆಶೀರ್ವಾದದಿಂದ ಕೃಷ್ಣನ ಸೇವೆ ಈ ದೇಶಕ್ಕೆ ಬಂದು ಮಾಡುವಂಥ ಯೋಗ ಭಾಗ್ಯ ನಮ್ಗೆ ಸಿಕ್ಕಿತು.
ಇಲ್ಲಿ ನಿತ್ಯ ಪೂಜೆ ಇರುತ್ತಾ? ಯಾಕಂದ್ರೆ ಇದು ಬೇರೆ ದೇಶ ಆಗಿರೋದ್ರಿಂದ, ಈಗ ಇಂಡಿಯಾಲಾದ್ರೆ ಎವ್ರಿ ಡೇ ಬರ್ತಿರ್ತಾರೆ, ಇಲ್ಲಿ ಅವ್ರದ್ದೇ ಆದ ಬ್ಯುಸಿ ಇರ್ತಾರಲ್ವಾ, ಅದರಿಂದ ನಿತ್ಯ ಪೂಜೆ ಎಲ್ಲ ಇರುತ್ತಾ?
ಹೌದು ಹೌದು ಹೌದು. ಇದು ಸ್ವಾಮಿಗಳ ಆಜ್ಞೆ ಆಗಿದೆ, ತ್ರಿಕಾಲ ಪೂಜೆ ಅಂತ, 3 ಹೊತ್ತು ಪೂಜೆ, ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ಸಾಯಂಕಾಲ ಮೂರು ಹೊತ್ತು ಪೂಜೆ ಆಗಬೇಕು ಅಂತ ಆಜ್ಞೆ ಆಗಿದೆ. ಅದೇ ರೀತಿ ನಡೀತಾ ಇದೆ. ಒಂದು ದಿವಸನೂ ನಿಲ್ಲಿಸಲಿಲ್ಲ. ಎಂಥ ಕೊರೋನಾ ಬಂದ್ರೂ ಇಲ್ಲಿಯ ಪೂಜೆಗೆ ಏನು ಕೊರತೆ ಆಗಲಿಲ್ಲ, ಎಲ್ಲ ಕರೆಕ್ಟ್ ಸರಿಯಾಗಿ ನಡೀತಾ ಇತ್ತು.
ಇದು ಆರಾಧನೆ ಮತ್ತೆ ಈ krishna ಜನ್ಮಾಷ್ಟಮಿ ಏನೋ ವಿಶೇಷತೆ ಏನಾದ್ರು ಇರುತ್ತಾ?
ತುಂಬ ತುಂಬ ಜೋರಾಗಿರುತ್ತೆ.
ವಿಶೇಷ? ಹ್ಮ್.
ಯಾಕಂದರೆ ರಾಯರ ಆರಾಧನೆ ಅಂದರೆ ಎಲ್ರಿಗೂ ಒಂದು ವಿಶೇಷತೆಯೇ. ರಾಯರ ಪ್ರಭಾವ ಅಂಥದ್ದು. ಅಂಥದ್ರಲ್ಲಿ ನಾವು ಆರಾಧನೆ ಹೆಚ್ಚು ಕಡಿಮೆ 1500 ಜನ ಸೇರಿಕೊಂಡು ಒಂದು ಕಡೆ ಹಾಲ್ ರೆಂಟ್ ಮಾಡಿ ಮಾಡ್ತಾಯಿದ್ವಿ ವರ್ಷಕ್ಕೊಂದು ಸಲ.
ವರ್ಷಕ್ಕೊಂದ್ಸರಿ ನಡೆಯುತ್ತೆ.
ಮತ್ತು ಜನ್ಮಾಷ್ಟಮಿಯನ್ನು ಮತ್ತು ವಾರ್ಷಿಕೋತ್ಸವ.
ಇಲ್ಲಿ ಪೂಜೆ ಬಿಟ್ಟು ಬೇರೆ ಇನ್ನೇನಾದ್ರು ಆಕ್ಟಿವಿಟೀಸ್ ನಡೆಯುತ್ತಾ? ಅಂದ್ರೆ ಏನಾದ್ರು
ಹಾಂ,
ಕಾರ್ಯಕ್ರಮಗಳು ಮಕ್ಕಳಿಗೆ ಏನಾರು ಅಥವಾ?
ಖಂಡಿತ. ಅದೇ ಪ್ರತಿ ವರ್ಷ ಸಮ್ಮರ್ ಕ್ಯಾಂಪ್ ಅಂತ ಮಾಡ್ತಾರೆ.
ಹ್ಮ್. ಹಾಂ ಹಾಂ.
ಬೆಳಿಗ್ಗೆ ಮಕ್ಕಳು 9 ಗಂಟೆ ಇಲ್ಲಿ ಬಿಟ್ಟು ಹೋದರೆ ಸಾಯಂಕಾಲ 3 ಗಂಟೆ ತನಕ ಅವರು ಇಲ್ಲೇ ಇರ್ತಾರೆ.
ಹ್ಮ್ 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 ಹ್ಮ್.
ಊಟ, ಅವರಿಗೆ ತಿಂಡಿ, ಊಟ ಎಲ್ಲ ಮಾಡಿಸಿ ಅವರೇ ಬಡಿಸೋದು, ಅವರೇ ಎಲೆ ಹಾಕೋದು, ಅವರೇ ಒರೆಸೋದು.
ಓಕೆ. ಹ್ಮ್
ಯಾಕಂದರೆ ಅವ್ರಿಗೆ ಕಲಿಸ್ಬೇಕು ಒಂದು ಅದು. ಮತ್ತು ಅದರಲ್ಲಿ ಸ್ಟೋರೀಸು ಮತ್ತು ಭಜನ್ಸು, ಆಮೇಲೆ ಶೋಭಾನೆ, ಮಂತ್ರಗಳು, ಒಟ್ಟು ಇದು ಒಂದು ತಿಂಗಳು ನಡೆಯುವಂಥ ಸಮ್ಮರ್ ಕ್ಯಾಂಪಲ್ಲಿ.
ಹ್ಮ್ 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 ಹ್ಮ್. ಓ, ಸೊ ಎಲ್ಲ ಒಂದು ಧಾರ್ಮಿಕವಾದಂಥ ಒಂದು ಪ್ರೋಗ್ರಾಮ್ನ ಇಲ್ಲಿ ನಡೆಸ್ತೀರಾ?
ಹಾಂ, ಹೌದು. ರಂಗೋಲಿ ಹಾಕೋದು ಹೇಗೆ, ಮತ್ತು ಪಂಚೆ ಉಡ್ಕೊಳ್ಳೋದು ಹೇಗೆ, ಬಡಿಸೋದು ಹೇಗೆ, ಎಲ್ಲ ಟ್ರೈನಿಂಗಿಗೆ ಒಂದು ಅದು.
ಹ್ಮ್ ಹ್ಮ್ ಹ್ಮ್.
ಮತ್ತು ವೆಜಿಟೇಬಲ್ ಕಟ್ಟಿಂಗ್ ಮಾಡಿಕೊಡ್ತಾರೆ, ಮತ್ತು ಪಾಟಿಂಗ್ ಮಾಡ್ತಾರೆ, ತುಳಸಿ ಪಾಟಿಂಗ್ ಮಾಡಿ ಕೊಡ್ತಾರೆ.
ಓಕೆ. ಹ್ಮ್ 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 ಹ್ಮ್.
ಹಾಗೆ ಸಮ್ಮರ್ ಕ್ಯಾಂಪು.
ನೋಡಿ, ಇದನ್ನ ನಮ್ಮ ಇಂಡಿಯಾದಲ್ಲೂ ಕೆಲವು ಕಡೆ ಅಳವಡಿಸ್ಕೋಬಹುದು ಅಂತ.
ಹಾಂ, ಖಂಡಿತ. ಆಮೇಲೆ ಇದು ಸಂಗೀತ ಕ್ಲಾಸ್ ನಡೀತಾ ಇರುತ್ತೆ ಅಲ್ಲಿ, ಮತ್ತು ಭರತನಾಟ್ಯ ಕ್ಲಾಸು, ಮತ್ತು ಭಗವದ್ಗೀತೆ ಕ್ಲಾಸ್ ನಡೀತಾ ಇದೆ.
ಹ್ಮ್ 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 ಹ್ಮ್. ಕ್ಲಾಸಸ್ ಎಲ್ಲ ನಡೆಯುತ್ತೆ.
ಮಕ್ಕಳಿಗೆಲ್ಲ ಮೇಯ್ನಾಗಿ ಮಕ್ಕಳಿಗೆ ಬೇಕಾದಂಥ ಎಲ್ಲ ನಮ್ಮ ಸ್ವಾಮಿಗಳದ್ದು ಈ ಸಂಸ್ಥೆ ಸ್ಥಾಪನೆ ಮಾಡಿದ್ದೆ ಮುಂದಿನ ಪೀಳಿಗೆಗೆ ಏನಾದರೂ ಕೊಡಬೇಕೆನ್ನೋದು ಅದೇ ಮೂಲ ಉದ್ದೇಶ.
ಸೊ ಅವ್ರಿಗೆ ಓಕೆ.
ಆ ರೀತಿಯಲ್ಲಿ ಮಕ್ಕಳನ್ನು ಇನ್ವಾಲ್ವ್.
ಅದು ಅಂದ್ರೆ ಇಂಥ ಒಂದು ದೇಶದಲ್ಲಿ ಬರೀ ವೆಸ್ಟರ್ನ್ ಕಲ್ಚರ್ನೇ ನೋಡ್ತಿರ್ತಾರೆ. ಸೊ ನಮ್ಮ ಒಂದು ಕಲ್ಚರ್ ಬೆಳ್ಸೋಕ್ಕೂ ಇದೊಂದು ದಾರಿ ಆಗುತ್ತೆ.
ಖಂಡಿತ, ಹೌದು
ನೀವು ವಾರ್ಷಿಕೋತ್ಸವ ಹೇಳಿದ್ರಲ್ಲ, ಅದ್ರ ಜೊತೆ ನೀವು ಮೊನ್ನೆ ಕಲ್ಯಾಣೋತ್ಸವನ ನಾನು ಅಟೆಂಡ್ ಮಾಡಿದ್ದೆ.
ಹೌದು. ವಾರ್ಷಿಕ,
ಅದು ಪ್ರತಿ ವರ್ಷ ನಡೆಯುತ್ತಾ ಕಲ್ಯಾಣೋತ್ಸವ?
ಹೌದು. ಅದು ಕಲ್ಯಾಣೋತ್ಸವವನ್ನು ಇದು ಟೆಂಪಲ್ ವಾರ್ಷಿಕೋತ್ಸವ ಅಂಗವಾಗಿ ಇಲ್ಲಿ ಶಾಸ್ತ್ರೋಕ್ತವಾಗಿ ಕಲಶಾಭಿಷೇಕ ಇದೆಲ್ಲ ಆಗುತ್ತೆ, ಹೋಮ ಎಲ್ಲ ಆಗುತ್ತೆ.
ಹ್ಮ್.
ಅದನ್ನು ಸೆಲೆಬ್ರೇಷನ್ ನೆಕ್ಸ್ಟ್ ವೀಕೆಂಡಲ್ಲಿ ಒಂದು ದೊಡ್ಡ ಈವೆಂಟ್ ಆಗಿ ಮೊನ್ನೆ ನೀವು ಬಂದಿದ್ದರೆ, ಹೌದು, ಅಲ್ಲಿ ಮಾಡ್ತೇವೆ.
ಬಂದಾಗ ಹೌದು.
ಅದು ವರ್ಷಕ್ಕೊಂದ್ಸಲ ನಡೆಯುತ್ತೆ.
ವರ್ಷಕ್ಕೊಂದ್ಸರಿ ನಡೆಯುತ್ತಾ?
ಪ್ರತಿ ಜನವರಿ ಫೆಬ್ರವರಿಯಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ.
ಈ ಮಂದಿರದ ಇದು ವಿಶೇಷತೆ ಏನು?
ಇಲ್ಲಿ ಪ್ರಧಾನ ದೇವತೆ krishna ಉಡುಪಿ krishna ದೇವರು, ಅದೇ ರೀತಿಯಾಗಿ ಮುಖ್ಯ ಪ್ರಾಣದೇವರು ರಾಘವೇಂದ್ರ ಸ್ವಾಮಿಗಳು ಮತ್ತು ಪರಿವಾರಗಳೆಲ್ಲ ಇದ್ದಾರೆ.
ಹ್ಮ್ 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 ಹ್ಮ್.
ಇಲ್ಲಿ ಉಡುಪಿಯ ಸಂಪ್ರದಾಯ, ಉಡುಪಿ krishna ಮಠದಲ್ಲಿ ಯಾವ ರೀತಿಯ ಪೂಜೆ ಅದೇ ರೀತಿ ಇಲ್ಲಿಯೂ ನಡೆಯುತ್ತೆ.
ಪೂಜೆ ಪುನಸ್ಕಾರ ನಡೆಯುತ್ತೆ, ಅದೇ ರೀತಿಲಿ ನಡೆಯುತ್ತೆ.
ಹೌದು.
ಶ್ರೀಗಳ ಮೂಲ ಉದ್ದೇಶ ಏನು ಇಲ್ಲೇ ಸ್ಥಾಪನೆ ಮಾಡ್ಬೇಕನ್ನೋದು?
ಇಲ್ಲೇ ಅಂತಲ್ಲ, ಒಟ್ಟು ಅಮೇರಿಕಾದಲ್ಲಿ ನಮ್ಮ ಸನಾತನ ಧರ್ಮದ ಬಂದ ಬೆಳೆಸಬೇಕು, ಒಂದು ನಮ್ಮವರಿಗೆ ಅದು ಮರಿಬಾರದು, ನಮ್ಮ ಮುಂದಿನ ಪೀಳಿಗೆಗೆ ಅದರ ಬಗ್ಗೆ ಒಂದು ಎಚ್ಚರ ಕೊಡಬೇಕು, ಅದು ಉಳಿಯಬೇಕು, ನಮ್ಮ ಒಂದು ಧರ್ಮ ಸಂಸ್ಥಾಪನೆ ಆಗಬೇಕು.
ಧರ್ಮನ ಬೆಳೆಸ್ಬೇಕು. ಹ್ಮ್ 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 ಹ್ಮ್
ಮತ್ತು ಅವರು ಸನ್ಯಾಸ ದೀಕ್ಷೆ ತಗೊಂಡದ್ದೇ ಧರ್ಮ ಸಂಸ್ಥಾಪನೆಗೋಸ್ಕರವಾಗಿ.
ಹ್ಮ್ ಹ್ಮ್ ಹ್ಮ್
ಆ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಬರೀ ನಮ್ಮ ದೇಶದಲ್ಲಿ ಬೇಕಾದಷ್ಟು ಇಂಥ ಅವಕಾಶಗಳು ಮತ್ತು ಸ್ವಾಮಿಗಳು ಬೇಕಾದಷ್ಟು ಇದ್ದಾರೆ.
ಹೌದು ಹೌದು.
ಇಲ್ಲಿಯ ಜನಗಳಿಗೆ ಅದು ಮಿಸ್ ಆಗ್ತಾ ಇದೆ.
ಕರೆಕ್ಟ್.
ಆದ್ದರಿಂದ ಅವರೊಂದು ದೊಡ್ಡ ಒಂದು ಪ್ರತಿಜ್ಞೆಯನ್ನು ಮಾಡಿಕೊಂಡು ನಮ್ಮ ಶಾಸ್ತ್ರ ಧರ್ಮ ಸ್ಥಾಪನೆ ಆಗಬೇಕೆಂಬ ಉದ್ದೇಶ ಇಟ್ಟುಕೊಂಡು ಈ ದೇಶಕ್ಕೆ ಬಂದು ಅದನ್ನು ಬೆಳೆಸ್ತಾ ಇದ್ದಾರೆ.
ನೀವು ಜ್ಯೋತಿಷ್ಯನೂ ಹೇಳ್ತೀರಾ ಅಂತ ಕೇಳ್ಪಟ್ಟೆ, ಹೌದಾ?
ಹಾಂ, ಹೌದು. ಅದು ನಮಗೆ ಈ ನಮ್ಮ ಅದೇ ನಮ್ಮ ಗುರುಗಳ ಒಂದು ವಿದ್ಯಾ ಗುರುಕುಲ ಇದೆ, ನಾವೆಲ್ಲ ಅಲ್ಲಿಂದಲೇ ಬಂದಿರೋದು.
ಹ್ಮ್ ಹ್ಮ್
ಅಲ್ಲಿ 6 ವರ್ಷ ನಮಗೆ ಇದರ ಬಗ್ಗೆನೇ ಬರ್ತಾರೆ ಬರ್ತಾರೆ ತುಂಬ.
ಬರ್ತಾರಾ ಇಲ್ಲಿ ಕೇಳೋಕೆ? ಹ್ಮ್ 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 ಯಾಕಂದ್ರೆ ನಮ್ಮ ಥರ ಇಲ್ಲಿ ಕೂಡ ಅಂತ ಅಂದ್ರೆ ನಮ್ಮ ಇಂಡಿಯನ್ಸೇ ಬರೋದಲ್ಲ.
ಹೌದು ಹೌದು ಹೌದು.
ಹ್ಮ್.
ಇಲ್ಲ, ಇಲ್ಲಿಯವರು ಬಂದಿದ್ದುಂಟು.
ಹೌದಾ? ಹ್ಮ್ ಹ್ಮ್
ಹೌದು. ಮತ್ತು ಅದೇ ನಮ್ಮಲ್ಲಿ ವಿದ್ಯಾ ಗುರುಕುಲದಲ್ಲಿ ಇದೆಲ್ಲ ಅದು ಒಂದು ಭಾಗ, ಆ ಜ್ಯೋತಿಷ್ಯನ ಒಂದು ಸಬ್ಜೆಕ್ಟ್ ಆಗಿ ನಮಗೆ ಮಾಡಿ.
ಹ್ಮ್ ಹ್ಮ್ ಸೊ ನೀವೆಲ್ಲ ಅಧ್ಯಯನ ಮಾಡಿರೋದಾ ಇದು ಶಾಸ್ತ್ರ ಎಲ್ಲ?
ಹೌದು ಹೌದು ಹೌದು, ಶಾಸ್ತ್ರ ಜ್ಯೋತಿಷ್ಯ
ಮತ್ತೆ ಇಲ್ಲಿ ಜನಗಳ ಸಹಕಾರ ಹೇಗಿದೆ ನಿಮಗೆ?
ತುಂಬ ಚೆನ್ನಾಗಿದೆ.
ಹ್ಮ್
ಆದ್ದರಿಂದ ನಮ್ಮ ಈ ಪ್ರೋಗ್ರಾಮ್ ಎಲ್ಲ ಇಷ್ಟು ಚೆನ್ನಾಗಾಗಲಿಕ್ಕೆ ಕಾರಣ.
ಹ್ಮ್
ಯಾಕಂದರೆ ಎಲ್ಲರೂ ಒಂದು ಭಕ್ತಿಯಿಂದ ಪ್ರೀತಿಯಿಂದ ದೇವರ ಸೇವೆ ಅಂತ. ಅದು ಮೊನ್ನೆ ನಡೆದಾಗ ಕಾರ್ಯಕ್ರಮ ವೀಕೆಂಡೇ ನಡೀತದೆ, ಆದರೆ ಪ್ರಿಪರೇಷನ್ ಎಲ್ಲ ವೀಕ್ ಡೇ ಆಗಿರುತ್ತೆ.
ಹೌದು
ಎಲ್ಲರೂ ತಮ್ಮ ಆಫೀಸಿಗೆ ರಜೆ ಹಾಕಿ ಬಂದು ಮಾಡಿ.
ಹೌದು, ನೋಡಿದೆ ಅಲ್ಲ ನಾನು, ತುಂಬಾ ಜನ ಎಲ್ಲ ಸೇರಿ ಅಡುಗೆಯಿಂದ ಹಿಡಿದು ಪ್ರತಿಯೊಂದು ಎಲ್ಲದರಲ್ಲೂ ಇದ್ರು.
ಹೌದು ಹೌದು, ಖಂಡಿತ ಭಾಗಿಯಾಗ್ತಾರೆ.
ಹೌದು ಹೌದು.
ಅದು ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ ಅವರ ರಜೆಯನ್ನು ಇದಕ್ಕೆ ಯೂಸ್ ಮಾಡಿಕೊಂಡು ಬರ್ತಾರೆ.
ಹ್ಮ್ ಹ್ಮ್
ಇನ್ನು ಕೆಲವು ಜನ ಸ್ವಿಚ್ ಮಾಡ್ಕೊಂಡು ಬರ್ತಾರೆ. ಕೆಲವನ್ನ ಲ್ಯಾಪ್ಟಾಪ್ ಇಲ್ಲೇ ತಂದು ಅರ್ಧ ಕೆಲಸ ಅದು ಅರ್ಧ ಇಲ್ಲಿ ಮಾಡ್ತಾಯಿದ್ರು.
ಓಕೆ.
ಅಂದರೆ ಅದು ನಿಜವಾದ ಭಕ್ತಿ, ದೇವರ ಮೇಲೆ ಇರತಂಥ ಒಂದು ಭಕ್ತಿ ಪ್ರೀತಿ.
ಹ್ಮ್ ಹ್ಮ್
ಆದ್ದರಿಂದ ಈ ಪ್ರೋಗ್ರಾಮ್ ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ ನಡೀತಾ ಇದೆ. ಇಲ್ಲಿ ನಿತ್ಯ ಅನ್ನದಾನ ನಡೆಯುತ್ತಾ?
ನಿತ್ಯ ಅನ್ನದಾನ ಇರುತ್ತೆ. ಗುರುವಾರ ಸ್ಪೆಷಲ್ ಆಗಿ ಹೆಚ್ಚು ಕಡಿಮೆ ಒಂದು 200 ಜನ ಆಗ್ತಾರೆ ಸಾಯಂಕಾಲ. ಎಲ್ಲ ಪೂಜೆ ಭಜನ್ಸ್ ಎಲ್ಲ ಇರುತ್ತೆ. ಎಲ್ಲ ಅನ್ನದಾನ 8 ಗಂಟೆಯಿಂದ ಸಾಧಾರಣ ಹೆಚ್ಚು ಕಡಿಮೆ 10 ಗಂಟೆ ತನಕ ಅನ್ನದಾನ ನಡೀತಾ ಇರುತ್ತೆ.
ನಡೆಯುತ್ತೆ. ನಿಜವಾಗ್ಲೂ ಖುಷಿ ಆಯಿತು, ಇಂಥ ಜಾಗದಲ್ಲಿ, ಒಂದು ಅಮೇರಿಕಾ ಅನ್ನೋ ಒಂದು ಜಾಗದಲ್ಲಿ ನಮ್ಮ ಒಂದು ಧರ್ಮನ ಬೆಳೆಸ್ತಾ ಇದ್ದೀರಾ. ದೇವಸ್ಥಾನ, ಯಾಕಂದರೆ ಪ್ರತಿ ಗುರುವಾರ ಇಲ್ಲೆಲ್ಲ ಬಂದು ಜನಗಳು ಒಂದು ದರ್ಶನ ಮಾಡ್ಕೊಂಡೆಲ್ಲ ಹೋಗ್ತಾರೆ ಅಂದರೆ ಅದು ಖುಷಿ ಅನಿಸುತ್ತೆ. ನಮ್ಮ ಒಂದು ನ್ಯೂಸ್ 26 ಚಾನಲ್ಗೆ ಈ ಒಂದು ದೇವಸ್ಥಾನದ ಬಗ್ಗೆ ಎಲ್ಲ ಪ್ರತಿಯೊಂದು ನಮಗೆ ಡೀಟೇಲ್ಸ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. Thank you so much.
ಧನ್ಯವಾದಗಳು. ನಿಮಗೂ ಸಹ ನಮ್ಮ ಚಾನಲ್ಗೆ ನಮ್ಮ ಒಂದು ಮಠದ ಒಂದು ವಿಚಾರವನ್ನು ಪ್ರಸಾರ ಮಾಡಿದ್ದಕ್ಕೂ ಮಠದ ಪರವಾಗಿ ನಿಮಗೂ ಸಹ ಒಳ್ಳೆಯದಾಗಲಿ, ದೇವರು ಒಳ್ಳೇದು ಮಾಡಲಿ. ಹೀಗೆ ನಮಸ್ಕಾರ, ಧನ್ಯವಾದ.
ಧನ್ಯವಾದ, ಧನ್ಯವಾದ. ನಮಸ್ತೆ.